ಗದ್ದಲ ಬಂದು ಮಾಡಿ ಆಗ್ರಿ ಸಮಾಧಾನ, ಒಡುಬೀರು ನಳ್ಳಿದು ದೇಸಾಯಿ ಮನಿತಾನ, ಒಡುಬೀರು ನಳ್ಳಿದು ದೇಸಾಯಿ ಮನಿತಾನ. ಬಾರೆ ಇಮಾಮ್ ಸಾಬ್ ಕಿ ದೋಸ್ತರ ಬಾರೆ ಇಮಾಮ್ ಸಾಬ್ ಕಿ ದೋಸ್ತರ. ಬಾರೆ ಇಮಾಮ್ ಸಾಬ್ ದರ್ಗಾ ವಡೆಬೀರ್ನಹಳ್ಳಿ ಪೀಠಾಧಿಪತಿಯಾಗಿರುವ ಇಸ್ಮಾಯಿಲ್ ಮುತ್ತೆಯವರು, ವಡೆಬೀರ್ನಹಳ್ಳಿ, ತಾಲೂಕ್ ಚುಂಚಳ್ಳಿ. ವಡೆಬೀರ್ನಹಳ್ಳಿಯ ದೇಸಾಯಿ ತೋಟದಲ್ಲಿ ನಡೆದಿರುವ ಹಾಲಿನ ಪವಾಡ ಪ್ರಸಿದ್ಧ ಮೊಹರಂ ಪದವನ್ನು ಕೇಳಿ ಆನಂದಿಸರಿ. ಸಾಹಿತ್ಯ ಬಸವಂತ ನಿಡಗುಂದ, ಗಾಯಕರು ನಾಗಪ್ಪ ಹೂಡಾಬಿ ಮತ್ತು ಬಸ್ಸು ಬೊಮ್ಮನಹಳ್ಳಿ. ಪ್ರಸಿದ್ಧ ಮೊಹರಂ ಪದವನ್ನು ಕೇಳಿ ಆನಂದಿಸಿರಿ. ಗದ್ದಲ ಬಂದು ಮಾಡಿ ಆಗ್ರಿ ಸಮಾಧಾನ, ಒಡುಬೀರು ನಳ್ಳಿದು ದೇಸಾಯಿ ಮನಿತಾನ, ಒಡುಬೀರು ನಳ್ಳಿದು ದೇಸಾಯಿ ಮನಿತಾನ. ಬ್ರಾಹ್ಮಣಗಾನ ಬಲ್ಲವ ಇರುತನ ಬ್ರಾಹ್ಮಣ, ವಿದ್ಯೆ ಇಲ್ದವ್ರ ಕುಲದಾಗ ಇರಲು ಒಬ್ರಾನ, ವಿದ್ಯೆ ಇಲ್ದವ್ರ ಕುಲದಾಗ ಇರಲು ಒಬ್ರಾನ. ಶಾಸ್ತ್ರ ಪುರಾಣ ಬಲ್ಲಂತ ಪಂಡಿತ ಜಾನ, ಗುರುಕುಲ ನಡೆಸಿ ಜ್ಞಾನ ಬಿತ್ತುವಂತ ಜಾನ, ಗುರುಕುಲ ನಡೆಸಿ ಜ್ಞಾನ ಬಿತ್ತುವಂತ ಜಾನ.
ಆ ದೇಶದ ಹೊಲಮಾನಿ ಅವ್ರ ಕೈದಾಗಣ್ಣ, ನಿತಿಲಿಂತ ನಿಬಸ್ಯಾರೋ ಕುಲಕರ್ಣಿ ತಾನ. ಗುತ್ತವಾಗಿ ನಡೀತಾದೋ ಅವ್ರ ಪೈಚಾನ, ವಕೀಲ್ಗಳು ಜಜ್ಗಳು ಪ್ರಧಾನಮಂತ್ರಿ ತಾನ, ವಕೀಲ್ಗಳು ಜಜ್ಗಳು ಪ್ರಧಾನಮಂತ್ರಿ ತಾನ. ಸೆರೆ ಸಿಂಧಿ ಕುಡಿದು ರೋಡಿಗೆ ಹೊಳಿಲಿಲ್ಲಿ ತಾನ, ದೇಶದ ಕಾನೂನು ಹರಿದು ಕೊಡುದಂತ ಜಾನ, ದೇಶದ ಕಾನೂನು ಹರಿದು ಕೊಡುದಂತ ಜಾನ.
ಇದರಂತೆ ಬಿರುನಳ್ಳ್ಯಾಗ ರಾಜು ದೇಸಾಯಿ ಆನ, ರೋಡಿಗೆ ಬರ ಎಕರ ತೋಟದ ಯಜಮಾನ, ರೋಡಿಗೆ ಬರ ಎಕರ ತೋಟದ ಯಜಮಾನ. ಧರ್ಮಪತ್ನಿ ಮಂಗಳದೇವಿ ವಿಷ್ಣು ಭಗವಾನ, ಪೂರ್ವ ಜನ್ಮದ ಪುಣ್ಯ ಜಾತಿ ಮಾಡ್ಯಾನ, ಪೂರ್ವ ಜನ್ಮದ ಪುಣ್ಯ ಜಾತಿ ಮಾಡ್ಯಾನ. ತುಪ್ಪ ಸಕ್ರೆ ಕಲತಂಗ ದಾಂಪತ್ಯ ಜೀವನ, ಎರಡು ಗಂಡಸು ಮಕ್ಕಳು ಕೊಟ್ಟಾನ ಕೃಷ್ಣ, ಎರಡು ಗಂಡಸು ಮಕ್ಕಳು ಕೊಟ್ಟಾನ ಕೃಷ್ಣ.
ಆ ಮುತ್ತಿನಂತ ಇಬ್ಬರು ಗಂಡು ಸಂತಾನ, ಸೌರಭು ರಿಷಭು ಅವ್ರ ನಾಮಕರಣ. ಡಿಗ್ರಿ ಮುಗಿಸಿ ಮಾಡ್ಯಾರೋ ಜ್ಞಾನ ಸಂಪಾದನ, ತಿಂಗಳಿಗೆ ಗಳಿಸ್ತಾರ ಲಕ್ಷಗಟ್ಲೆ ಹಣ, ತಿಂಗಳಿಗೆ ಗಳಿಸ್ತಾರ ಲಕ್ಷಗಟ್ಲೆ ಹಣ. ನಿಂಬಿಕಾಯಿ ಕಬ್ಬು ತೋಪ್ ಮಾವಿನ ಹಣ್ಣ, ತೆಂಗೋ ಜಪಳಕಾಯಿ ಹಾವು ಬಾರಿ ಹಣ್ಣ, ತೆಂಗೋ ಜಪಳಕಾಯಿ ಹಾವು ಬಾರಿ ಹಣ್ಣ.
ತೋಟದೊಳಗ ಎಲ್ಲದು ಆದ್ರೆ ಬರದಾನ, ಎರಡು ಬೋರಲ ನೀರು ಮಾಡತಾರ ಮೆಂಟ್ಯಾನ, ಎರಡು ಬೋರಲ ನೀರು ಮಾಡತಾರ ಮೆಂಟ್ಯಾನ. ದೇಸಾಯಿನ ತೋಟ ದಾಟಿ ಮುಂದಕ್ಕೋಗೋಣ, ಇಸ್ಮೈಲು ಮುತ್ತೆರದು ಆದ್ರಿ ಜಮೀನ, ಇಸ್ಮೈಲು ಮುತ್ತೆರದು ಆದ್ರಿ ಜಮೀನ. ಹೊಲಕ್ಕೋಗಿ ವಾಪಸ್ಸು ಒಂಟನ ಶರಣ, ನೆನಪೈತು ಮುತ್ಯಾಗ ದೇಸಾಯಿ ಭಕ್ತಾನ, ನೆನಪೈತು ಮುತ್ಯಾಗ ದೇಸಾಯಿ ಭಕ್ತಾನ.
ಆಳ್ಗೊಳ್ಗಿ ದೇಸೈಗೆ ನೋಡಿದ ಶರಣ ತೋಡ್ದಾಗ ತಾಸೊತ್ತು ಬೈಠಕ್ ಮಾಡ್ಯಾನ. ಗುರುಪಾದ ಮುತ್ಯಾಗ ನೆನಕೊಂಡು ಶರಣ ಮೈದಾಗ ಬಂದಂಗಾಗಿ ಆವೇಶ ಜ್ಞಾನ, ಮೈದಾಗ ಬಂದಂಗಾಗಿ ಆವೇಶ ಜ್ಞಾನ. ಚಾ ಮಾಡಿ ಕುಡುಸಾರಿ ಭಕ್ತರಿಗೆ ಹೇಳ್ಯಾನ, ಸಿಗರೇಟು ತಲಬಾಗೆ ತರಸಾರಂದಾನ, ಸಿಗರೇಟು ತಲಬಾಗೆ ತರಸಾರಂದಾನ.
ಚಾ ಮೊದಲೇ ಕುಡುದಾರ ಮಾಡಿ ಸಂಪೂರ್ಣ, ಯಚಿನಲ ನಾಯಿಗೆ ಆಕೆರ ಮಾಡಬೇಕು ಏನ, ಯಚಿನಲ ನಾಯಿಗೆ ಆಕೆರ ಮಾಡಬೇಕು ಏನ. ಶರಣಂದ ತಕ್ಷಣ ಬಿಡುತ್ತಾರ ಕಣ್ಣ, ಮೊದಲೇ ಅಡವಿ ಇದು ಈಗ ಮಾಡಬೇಕೇನ, ಮೊದಲೇ ಅಡವಿ ಇದು ಈಗ ಮಾಡಬೇಕೇನ. ಮಾರಿ ಮಾರಿ ನೋಡುತ್ತಾರ ಮನಸೈತು ಕಿನ್ನ, ಶರಣಾಗ ತಿಳಿದೋಯ್ತು ಅವರ ಅನುಮಾನ, ಶರಣಾಗ ತಿಳಿದೋಯ್ತು ಅವರ ಅನುಮಾನ.
ಆ ಫ್ರಿಜ್ನಾಗ ಹಾಲವ ಮಾಡ್ರೋ ತಕ್ಷಣ ಹಾಲಿಲ್ಲಂತ ಮನಸ್ಸಿಗೆ ಮಾಡ್ಬೇಡ್ರನ್ಮಾನ. ಹಾಳ್ ಮಗ ಪಿರ್ದು ಚರ್ದು ಅವ ನೋಡ್ಯಾನ, ಅರ್ಧ ಲೀಟರ್ ಪಾಕೆಟ್ ಹಾಲು ಕಂಡಾನ, ಅರ್ಧ ಲೀಟರ್ ಪಾಕೆಟ್ ಹಾಲು ಕಂಡಾನ. ಇದು ನೋಡಿ ಎಲ್ಲರೂ ದಿಲ್ಗೇರೋ ಜಾನ, ಮುತ್ಯನ ಚಮತ್ಕಾರ ಆಗ್ಯಾರೋ ಸುಮನ, ಮುತ್ಯನ ಚಮತ್ಕಾರ ಆಗ್ಯಾರೋ ಸುಮನ.
ದೇಸಾಯಿ ಅಂದ ಚಾ ಮಾಡಿ ಕುಡಿಯುತ್ತಾನ, ಊರಾಗೋಗಿ ಸಿಗರೇಟ್ ತಂಬರ ತಕ್ಷಣ, ಊರಾಗೋಗಿ ಸಿಗರೇಟ್ ತಂಬರ ತಕ್ಷಣ. ಜಗ್ಗಪ್ಪ ಗೊಟ್ಟಿಗೇರು ಅದು ನಾಮಕರಣ, ಸಿದ್ಧಲಿಂಗ ಪೂಜಾರಿ ಕೂಡಿ ಹೋಗೋಣ, ಸಿದ್ಧಲಿಂಗ ಪೂಜಾರಿ ಕೂಡಿ ಹೋಗೋಣ. ಎರಡು ಡಬ್ಬಿ ತಂದರ ಚಾ ಕುಡಿಯುತ್ತಾನ, ಸಿಗರೇಟ್ ಸೇದಿ ಮುತ್ಯ ಆಗಿದ ಪ್ರಸನ್ನ, ಸಿಗರೇಟ್ ಸೇದಿ ಮುತ್ಯ ಆಗಿದ ಪ್ರಸನ್ನ.
ಆ ಇಸ್ಮೈಲ್ ಮುತ್ಯ ಭಕ್ತ ದೇಸೈಗಂತಾನ, ಹೊಂಟಾನ ತಿರುಪತಿ ವೆಂಕಟರಮಣ, ಹೊಂಟಾನ ತಿರುಪತಿ ವೆಂಕಟರಮಣ. ತುಂಬಿದ ಕೊಡ ಇರ್ಲಿ ತೋಟಗ ಬರ್ತಾನ, ತೋಟದಾಗ ತಿರ ತಿರುಗಿ ಮಾಡ್ತಾರ ರಕ್ಷಣ, ತೋಟದಾಗ ತಿರ ತಿರುಗಿ ಮಾಡ್ತಾರ ರಕ್ಷಣ. ತುಂಬಿದ ಕೊಡ ಸದಾ ಇರಲಿ ಅಂದಾನ, ಅವಾಗವಾಗ ಬರುತ್ತಾರ ವಿಷ್ಣು ಭಗವಾನ, ಅವಾಗವಾಗ ಬರುತ್ತಾರ ವಿಷ್ಣು ಭಗವಾನ.
ಹಾಲಿನ ಪವಾಡ ನಡೆದಾಗ ಆರಿಷ್ಟು ಜಾನ, ರಾಜು ದೇಸಾಯಿ ಮತ್ತು ನರಸಬ್ ತೆಲಂಗಾಣ, ರಾಜು ದೇಸಾಯಿ ಮತ್ತು ನರಸಬ್ ತೆಲಂಗಾಣ. ನಾವ್ಲಿಗಿಸಿದ್ದು ಪಾಟೀಲ್ ಅಲ್ಲೇ ಇದ್ದಿದನ, ಜಗ್ಗಪ್ಪ ಗೊಟಿಗಿ ನೋಡಿ ಬಿಡುತ್ತಾನ್ರಿ ಕಣ್ಣ, ಜಗ್ಗಪ್ಪ ಕೊಟ್ಟಿಗೆ ನೋಡಿ ಬಿಡುತ್ತಾನ್ರಿ ಕಣ್ಣ. ಶರಣರ ಬೆನ್ನಿಗೆ ಇರುತ್ತಾನ ಭಗವಾನ, ಅದಕ್ಕಂತೆ ನಡೀತಾವೋ ಪಾವಡಗೋಳನ್ನ, ಅದಕ್ಕಂತೆ ನಡೀತಾವೋ ಪಾವಡಗೋಳನ್ನ.
ಆ ಸಿದ್ಧಲಿಂಗ ಪೂಜಾರಿ ಪ್ರತ್ಯಕ್ಷ ಹಾನ, ಹಾಲಿನ ಪಾವಾಡ ಕಂಡು ದಿಲ್ಗೇರಾಗ್ಯಾನ. ಘನಮುತ್ಯಹಾನ ಇಸ್ಮಾಯಿಲ್ ಶರಣ, ಶರಣರ ಮ್ಯಾಲ ಮೂಡ್ಯದ ಅಭಿಮಾನ, ಶರಣರ ಮ್ಯಾಲ ಮೂಡ್ಯದ ಅಭಿಮಾನ. ಚಮತ್ಕಾರ ಕಂಡಲ್ಲೇ ಖುಷಿಯಾಗಿ ಮಾನ, ಬಂದು ಬಂದು ಹಿಡಿತಾರ ಗುರುವಿನ ಚರಣ, ಬಂದು ಬಂದು ಹಿಡಿತಾರ ಗುರುವಿನ ಚರಣ.
ಇದು ನೋಡಿ ಖುಷಿಯಾಗಿ ದೇಸಾಯಿ ಅಂತಾನ, ತೋಟಕ್ಕೆ ಕರಿಸ್ಯಾರೋ ಇಸ್ಮೈಲ್ ಮುತ್ಯಾನ, ತೋಟಕ್ಕೆ ಕರಿಸ್ಯಾರೋ ಇಸ್ಮೈಲ್ ಮುತ್ಯಾನ. ಗೆಳೆಯರು ಭಕ್ತರು ಕೂಡಿ ಸಂಪೂರ್ಣ ನಿಶ್ಚಯ ಮಾಡ್ಯಾರೋ ಮಾಡ್ಲಕ್ ಸನ್ಮಾನ, ನಿಶ್ಚಯ ಮಾಡ್ಯಾರ ಮಾಡ್ಲಕ್ ಸನ್ಮಾನ. ಎರಡು ಸಾವಿರ ಇಪ್ಪತ್ನಾಲ್ಕು ಇಸುಬಿಯ ಸನ್ನ, ಒಂದನೇ ತಾರೀಕು ಐತಾರ ಅಮಾವಾಸಿ ದಿನ, ಒಂದನೇ ತಾರೀಕು ಐತಾರ ಅಮಾವಾಸಿ ದಿನ.
ಆ ಗುರುವಿಗೆ ಗುರುತಾಯಿ ಕೂಡ್ಸಿ ಬರನ, ಒದಕಿ ಮೈ ತುಂಬ ಮಾಡ್ಯಾರ ಸಂಪೂರ್ಣ, ಒದಕಿ ಮೈ ತುಂಬ ಮಾಡ್ಯಾರ ಸಂಪೂರ್ಣ. ತೊಲಿ ಬಂಗಾರ ಕೊಟ್ಟು ಮಾಡಿ ಮಾನ್ ಪಾನ, ಸಂತೋಷ ಮಾಡ್ಯಾರೋ ಶರಣರ ಮಾನ, ಸಂತೋಷ ಮಾಡ್ಯಾರೋ ಶರಣರ ಮಾನ. ತಬಿದರೆ ಭಕ್ತರು ಹಿಂದಿರ್ತಾರಣ್ಣ, ಸಂಭ್ರಮೆ ಸಂಭ್ರಮೋ ಅಂದು ಅದೇನ, ಸಂಭ್ರಮೆ ಸಂಭ್ರಮೋ ಅಂದು ಅದೇನ.
ಇಸ್ಮಾಯಿಲ್ ಮುತ್ಯ ಹಿಡಿಕ್ಯಾಗಿಡದಾನ ಮಣ್ಣ, ದೇಸೈಗಂತನ ಮಣ್ಣಿಗೆ ಮಾಡ್ಲೇನು ಸುವರ್ಣ, ದೇಸೈಗಂತನ ಮಣ್ಣಿಗೆ ಮಾಡ್ಲೇನು ಸುವರ್ಣ. ದೇಸೈ ಅಂತನ ನಮಗ ಬ್ಯಾಡ್ರಿ ಸುವರ್ಣ, ನಮ್ಮ್ಯಾಲಿದ್ದರ ಸಾಕು ಗುರುವೇ ನಿಮ್ಮ ಕರುಣ, ನಮ್ಮ್ಯಾಲಿದ್ದರ ಸಾಕು ಗುರುವೇ ನಿಮ್ಮ ಕರುಣ. ನಿಮ್ಮ ಆಶೀರ್ವಾದ ಅದುವೇ ಸುವರ್ಣ, ಬೆಳ್ಳಿ ಬಂಗಾರ ದಾಸಿ ನಮಗಿಲ್ಲೋ ಶರಣ, ಬೆಳ್ಳಿ ಬಂಗಾರ ದಾಸಿ ನಮಗಿಲ್ಲ ಶರಣ.
ಹಿರಿಯಾರು ಪುಣ್ಯದಿಂದ ಕಡಿಮಿಲ್ಲೋ ಏನ, ಬೋರ್ವೆಲ್ದಾಗ ನೀರ್ ಹೆಚ್ಚು ಆಗ್ಲಿ ಸಂಪೂರ್ಣ, ಬೋರ್ವೆಲ್ದಾಗ ನೀರ್ ಹೆಚ್ಚು ಆಗ್ಲಿ ಸಂಪೂರ್ಣ. ನಿಮ್ಮ ಆಶೀರ್ವಾದ ನನಗಿರೋ ತಾನ, ಬಂಗಾರದ ಬೆಳೆ ನಾನು ಬೆಳಿತೀನಿ ಶರಣ, ಬಂಗಾರದ ಬೆಳೆ ನಾನು ಬೆಳಿತೀನಿ ಶರಣ. ಜಗದಾಗ ನಾಲ್ಕು ಜನ ಹುಣಲಿ ನನ್ನನ್ನ, ಅದರ್ಲಿಂದ ಮನಿತನ ಬರುತ್ತದ್ರಿ ಪುಣ್ಯ, ಅದರ್ಲಿಂದ ಮನೆ ತನಕ ಬರುತ್ತದ್ರಿ ಪುಣ್ಯ.
ನಿಡಗುಂದಿ ಜೋಲಂ ಶಾಲೆ ಅನಸತ್ಯ ಶರಣ, ಯಲಪಳ್ಳಿ ಬಾಲಪ್ಪ ಚರಿತ್ರೆ ತಂದಾನ, ಯಲಪಳ್ಳಿ ಬಾಲಪ್ಪ ಚರಿತ್ರೆ ತಂದಾನ. ಬಸವರಾಜು ಬೊಮ್ಮನಹಳ್ಳಿ ಓಡದ ನಾಗಣ್ಣ, ರಿಕಟಿಂಗ ಮಾಡಿ ಮೊಬೈಲ್ದಾಗ ಬಿಡ್ತಾರಣ್ಣ, ರಿಕಟಿಂಗ ಮಾಡಿ ಮೊಬೈಲ್ದಾಗ ಬಿಡ್ತಾರಣ್ಣ. ಎಡಗೊಂದಿ ಕವಿಗಳು ಬರೆದಾರ ಗಾನ, ಒಂದೊಂದು ನುಡಿಗಳು ಮುತ್ತು ರೌರತ್ನ, ಒಂದೊಂದು ನುಡಿಗಳು ಮುತ್ತು ರೌರತ್ನ.